करता है सुपर ಎಲ್ಲರಿಗೂ ನಮಸ್ಕಾರ ಹೊಸ ವರ್ಷ ಇನ್ನು ಕೆಲವೇ ದಿವಸದಲ್ಲಿ ಬರ್ತಾ ಇದೆ ಹೊಸ ವರ್ಷದ ಸಂಪ್ರದಾಯದಂತೆ ಕ್ಯಾಲೆಂಡರ್ಗಳನ್ನು ಹೊಸ ಕ್ಯಾಲೆಂಡರ್ಗಳನ್ನ ಮಾಡ್ತಕ್ಕಂಥದ್ದು ಪ್ರತೀತಿ ಇದೆ ಪರಿಪಾಠ ಇದೆ ಇವತ್ತು ಶಿವ ಚಂಗವರ ಇವತ್ತು ಕ್ಯಾಲೆಂಡ್ರನ್ನ ಮಾಡಿಸಿದ್ದಾರೆ ಕ್ಯಾಲೆಂಡರ್ ಮಾಡಿಸೋದ್ರಲ್ಲಿ ಹೊಸ ವರ್ಷದ ಕ್ಯಾಲೆಂಡರ್ ಜೊತೆಗೆ ಎಲ್ಲ ಮಾಹಿತಿಯನ್ನು ಕೊಡೋದ್ರ ಜೊತೆಗೆ ಅಭಿವೃದ್ಧಿಗ ಕೆಲಸಗಳು ಏನೇನಾಗಿದೆ ಮೂಲಭೂತ ಸೌಕರ್ಯಗಳು ಏನೆಲ್ಲ ಇದ್ದಾವೆ ಮತ್ತು ಹೊಸ ಹೊಸ ಕಾಮಗಾರಿಗಳಾಗಿರ್ತಕ್ಕಂಥದ್ದು ಕುಡಿಯೋ ಕುಡಿಯುವ ಇರ್ಬೋದು ಅಥವಾ ಇನ್ನು ಯಾವುದು ಬ್ಯಾರೇಜ್ಗಳು ಕಟ್ಟಿರ್ತಕ್ಕಂಥದ್ದು ಇವೆಲ್ಲದೂ ಕೂಡ ಪ್ರಚಾರ ಮಾಡುವಂಥ ರೀತಿಯಲ್ಲಿ ಇವತ್ತು ಕ್ಯಾಲೆಂಡರ್ಗಳನ್ನ ಮಾಡಿರ್ತಕ್ಕಂಥದ್ದು ಸಂತೋಷ ತಂದಿದೆ ಬಹುಶಃ ಇದು ಈ ರೀತಿಯಾಗಿರ್ತಕ್ಕಂಥದ್ದು ಜನಗಳಿಗೆ ಮೂಲ ಮೂಲೆಗೂ ಕೂಡ ತಲುಪಲೇಬೇಕಾಗಿರ್ತಕ್ಕಂಥದ್ದು ಅರ್ಥ ಮಾಡ್ತಾ ಇರಬೇಕಾಗಿರ್ತಕ್ಕಂಥ ಒಂದು ವಿಚಾರ ಕೂಡ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಶು ಶಿವಾರ ಮತ್ತು ಅವರು ಅವರಿಗೆ ಅಭಿನಂದನೆಗಳನ್ನ ಹೇಳಿ ಈ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ ಈ ಕೆಲಸವನ್ನು ಮಾಡಿ ನಿಮ್ಮಂತೆ ನೋಡ್ಕೊಂಡು ಎಲ್ಲರೂ ಕೂಡ ಮಾಡಲಿ ಸಿರ ಒಂದು ಪ್ರಮುಖವಾಗಿ ನಗರವಾಗಿ ಬರಬೇಕಾದಾಗ ಮೂಲಭೂತ ಸೌಕರ್ಯಗಳ ಬಗ್ಗೆ ಅರಿವನ್ನು ಮೂಡಿಸಬೇಕಾದಾಗ ಇದು ಒಂದು ಮಾರ್ಗ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ அவருக்கு சுபாரிசுகளில் இழக்கிக்கப்பட்டு